ಬಂಕಾಪುರ ಬಿಟ್ಟು ಸ್ವಲ್ಪ ಮುಂದೆ ಬಂದ್ರೆ ಎಸ್ ಟಿ ರೋಡ್ ವೇಸ್ಟು ಗಾಡಿ ಅಪ್ಸೈಡ್ ಆಗೈತೆ ನೋಡಿ. ನಿದ್ದೆಗಣ್ಣಗಾಗಿರೋದು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್. ಒಂದು ಹದಿನೈದು ದಿನದಿಂದ ಕ್ಲೈಮೇಟ್ ಅಂತೂ ಫುಲ್ಲು ಕೂಲ್ ಆಗಿರೋದ್ರಿಂದ ಡ್ರೈವರ್ಗಳು ಜಾಸ್ತಿ ನಿದ್ದೆ ಬರ್ತಾ ಐತೆ. ಅದೊಂದು ಸಮಸ್ಯೆ ಆಗ್ತಾ ಇರೋದು. ಈ ಕ್ಲೈಮೇಟ್ ಇದ್ದಾಗ ಏನಾಗುತ್ತೆ, ನಿದ್ದೆ ಹೆವಿ ಎಳೆಯುತ್ತೆ. ಬಿಸಿಲಿದ್ರೆ ಅಷ್ಟೊಂದು ನಿದ್ದೆ ಬರಲ್ಲ. ಏನಣ್ಣ ಸಮಾಚಾರ? ಹಾ ಹೀರೋ ಹೀರೋ ಕರೆಕ್ಟಾಗಿ ಒಂದು ಗಂಟೆಲೆ ಗಾಡಿ ಖಾಲಿ ಮಾಡಾಕಿದ್ರು. ಗಾಡಿ ಎತ್ಕೊಂಡು ಹೋಗ್ಬೇಕು ಇಲ್ಲಿಂದ. ನಮಗೆ ಸಾಂಗ್ಲಿ ಒಂದು ಗಲ್ ಗಲ್ಲಿನೂ ಗೊತ್ತು ಗುರು, ಹಂಗಾಗ್ಬಿಟ್ಟೈತೆ. ರೆಗ್ಯುಲರ್ ಆಗಿ ಇಲ್ಲೇ ಓಡಾಡೋದ್ರಿಂದ ಗಲ್ ಗಲ್ಲಿನೂ ನೋಡ್ಬಿಟ್ಟಿದೀವಿ. ಹಾವೇರಿ ಎಲ್ಲ ಪಾಸ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದೀವಿ. ಕ್ಲೈಮೇಟ್ ಅಂತೂ ನೋಡಿ ಯಾವ ತರ ಇದೆ ಅಂತ ಇವತ್ತು ಸಖತ್ತಾಗಿದೆ ಕ್ಲೈಮೇಟು. ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಆಗಿ ಹೋಗ್ಬೇಕು. ನಮ್ಮ ದೇವಣ್ಣ ಮುಂದೆ ಹೋಗ್ತೈತೆ, ಅವಾಗಲೇ ತೋರಿಸ್ಲಿಲ್ಲ, ಮುಂದೆ ಸಿಕ್ಕರೆ ತೋರಿಸ್ತೀನಿ. ಅವ್ರದ್ದು ಎಕ್ಸ್ಪ್ರೆಸ್ ಆಗಿರೋದ್ರಿಂದ ನಾನ್ ಸ್ಟಾಪ್ ಆಗಿ ಹೋಗ್ಬಿಡ್ತಾರೆ ಅವರು, ಟೈಮಿಂಗ್ ಅವ್ರದ್ದು. ಹಂಗಾಗಿ ನೋಡ್ಬೋದು, ಸಿಗ್ಬೋದು. ಒಂದು ಹತ್ತು ಕಿಲೋಮೀಟರ್ ಡಿಫ್ರೆನ್ಸ್ ಐತೆ ನಮಗೂ ಅವ್ರಿಗೂ. ನೋಡೋಣ, ಸಿಕ್ಕರೆ ತೋರಿಸ್ತೀನಿ, ಬನ್ನಿ. ಬಂಕಾಪುರ ಬಿಟ್ಟು ಸ್ವಲ್ಪ ಮುಂದೆ ಬಂದ್ರೆ ಎಸ್ ಟಿ ರೋಡ್ ವೇಸ್ಟು ಗಾಡಿ ಅಪ್ಸೈಡ್ ಆಗೈತೆ ನೋಡಿ. ನಿದ್ದೆಗಣ್ಣಗಾಗಿರೋದು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್. ಏನು ಮಾಡೋಕ್ಕಾಗಲ್ಲ ಗುರು, ಅದಕ್ಕೆ ನಾವು ರಿಸ್ಕ್ ತಗೊಳಲ್ಲ, ಗಾಡಿ ಜಾಸ್ತಿ ಓಡಿಸಲ್ಲ. ಡೈಲಿ ಮೂರ್ ಅವರ್ ಮಲ್ಕಂಡೆ ಗಾಡಿಗಳು ಓಡಿಸ್ತಾ ಇರೋದು. ಇತ್ತೀಚೆಗೆ ಟೈಮ್ಗಳು ಸರಿ ಇಲ್ಲ, ಈ ರೋಡಾಗ ಹೆವಿ ಆಕ್ಸಿಡೆಂಟ್ಗಳಾಗ್ತಾ ಇದಾವೆ. ಒಂದು ಹದಿನೈದು ದಿನದಿಂದ ಕ್ಲೈಮೇಟ್ ಅಂತೂ ಫುಲ್ಲು ಕೂಲ್ ಆಗಿರೋದ್ರಿಂದ ಡ್ರೈವರ್ಗಳು ಜಾಸ್ತಿ ನಿದ್ದೆ ಬರ್ತಾ ಐತೆ. ಅದೊಂದು ಸಮಸ್ಯೆ ಆಗ್ತಾ ಇರೋದು. ಈ ಕ್ಲೈಮೇಟ್ ಇದ್ದಾಗ ಏನಾಗುತ್ತೆ, ನಿದ್ದೆ ಹೆವಿ ಎಳೆಯುತ್ತೆ. ಬಿಸಿಲಿದ್ರೆ ಅಷ್ಟೊಂದು ನಿದ್ದೆ ಬರಲ್ಲ. ಹಂಗಾಗಿನೇ ಮೊನ್ನೆ ಇಲ್ಲಿ ಟಿ ಟಿ ಆಕ್ಸಿಡೆಂಟ್ ಆಗಿ ಹದಿಮೂರು ಜನ ಸ್ಪಾಟ್ ಅಲ್ಲಿ ಸತ್ತೋಗಿದ್ದು ಅದೇ ರೀಸನ್ನೇ. ಯಾರೋ ಡ್ರೈವರ್ ನಿದ್ದೆ ಬಂದೈತೆ ಅಂತ ಅವಂದು ತಪ್ಪೈತೆ. ಫಸ್ಟ್ ಲಾರಿ ಡ್ರೈವರ್ದು ಗಾಡಿನ ಸೈಡ್ಗೆ ಹಾಕ್ಬೇಕಿತ್ತು, ರೋಡ್ ಬಿಟ್ಟು. ರೋಡಲ್ಲೇ ನಿಲ್ಸಿ ಮಲಗ್ಬಿಟ್ಟಿದ್ದಾನೆ. ಲಾರಿ ಡ್ರೈವರ್ದೇ ತಪ್ಪದು. ಅವತ್ತು ಅವ್ರಲ್ಲಿ ಹಾಕಿಲ್ಲ ಅಂದಿದ್ರೆ ಗಾಡಿ ಏನು ಆಗ್ತಾ ಇರ್ಲಿಲ್ಲ, ಟಿ ಟಿ ಹೋಗಿ ಹಿಂದೆಯಿಂದ ಹೊಡಿತಾ ಇರ್ಲಿಲ್ಲ. ಬಟ್ ಗ್ರಾಚಾರ ಏನು ಮಾಡೋಕ್ಕಾಗಲ್ಲ. ನೋಡಿ, ಇಲ್ಲೊಂದಾಗಿತ್ತು, ಹಿಂದೆ ಒಂದಾಗಿತ್ತು, ಅದನ್ನ ತೋರಿಸ್ಲಿಲ್ಲ ನಿಮಗೆ. ಇಲ್ಲಂತೂ ಹೆವಿ ಆಕ್ಸಿಡೆಂಟ್ಗಳು ಆಗ್ತಿದಾವೆ ಇತ್ತೀಚೆಗೆ ಎನ್ ಎಚ್ ಫೋರಲ್ಲಿ. ಸ್ವಲ್ಪ ಹುಷಾರಾಗಿ ಓಡಿಸ್ರಿ ಮಳೆಗಾಲ ಮುಗಿಯೋವರೆಗೂ. Night and night Hubli pass ಮಾಡ್ಬೇಕು. ಅದನ್ನು ಇವಾಗ ಏಳುವರೆಗೆ ಬಂದಿದ್ದೀನಿ ಹುಬ್ಳಿಗೆ. ಇಲ್ಲಿಂದ ಇನ್ನೂ ಒಂದು ಮೂರು ಮೂರುವರೆ ಅವರ್ ಜರ್ನಿ. ಏಳುವರೆ ಅಂದ್ರೆ ಎಂಟೂವರೆ, ಒಂಬತ್ತುವರೆ, ಹತ್ತುವರೆ, ಹನ್ನೊಂದು, ಹನ್ನೊಂದುವರೆ ಅಷ್ಟೊತ್ತಿಗೆ ಹೋಗ್ತೀನಿ ಗುರು. ಹನ್ನೊಂದು ಗಂಟೆ ನನ್ನ ಟಾರ್ಗೆಟ್ ಇದೆ. ಮ್ಯಾಕ್ಸಿಮಮ್ ಹನ್ನೊಂದುವರೆಗಂತೂ ಹಂಡ್ರೆಡ್ ಪರ್ಸೆಂಟ್ ರೀಚ್ ಆಗ್ತೀವಿ ಹೋಗಿ ಅನ್ಲೋಡಿಂಗ್ ಪಾಯಿಂಟು. ಖಾಲಿ ಮಾಡ್ತಾರೆ ಎರಡು ಗಂಟೆ ಒಳಗೆ, ಯಾವಾಗ ಹೋದ್ರು ಖಾಲಿ ಮಾಡ್ತಾರೆ. ಇವಾಗ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಬೇಗ ಹೋಗಿದ್ರೆ ಚೆನ್ನಾಗಿತ್ತು. ಏನೂ ಮಾಡೋಕ್ಕಾಗಲ್ಲ, ನಿದ್ದೆ ಹೆವಿ ನಿದ್ದೆ. ಹೇಳ್ದ್ನಲ್ಲ ಅವಾಗಲೇ, ಕ್ಲೈಮೇಟು ನಮ್ಗೆ ನಿದ್ದೆ ಬರಂಗ್ ಮಾಡ್ತಾ ಐತೆ ಸದ್ಯಕ್ಕೆ. ಇವಾಗ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಮಳೆಗಾಲ ಹೋಗೋವರೆಗೂ ಹುಷಾರಾಗಿರ್ಬೇಕು, ಹುಷಾರಾಗಿ ಓಡಿಸ್ಬೇಕು. ಮತ್ತೆ ಹುಬ್ಳಿ ಸಿಂಗಲ್ ರೋಡಲ್ಲಿ ಕೂಡ ಅಷ್ಟೊಂದೇನು ಜಾಮ್ ಇರಲ್ಲ, ಟ್ರಾಫಿಕ್ ಇರಲ್ಲ, ಕಮ್ಮಿ ಇರುತ್ತೆ ಇವಾಗ ಬೆಳಗಿನ ಜಾವ. ಹಂಗಾಗಿ ಹೊರ್ಟೋಗ್ಬಿಡ್ಬೋದು. ಒಂಬತ್ತು ಗಂಟೆ ಮೇಲೆ ಆಯ್ತು ಅಂದ್ರೆ ಹೆವಿ ಟ್ರಾಫಿಕ್ ಆಗ್ಬಿಡುತ್ತೆ ಆ ರೋಡ್ ಕೂಡ.
ಹುಬ್ಳಿ ಸಿಂಗಲ್ ರೋಡ್ ಎಲ್ಲ ಫುಲ್ ಕಂಪ್ಲೀಟ್ ಮಾಡಿದಾಯ್ತು. ಈ ರೋಡ್ಗೆ ಬಂದು ಹೋಗೋಷ್ಟಕ್ಕೆ ತಲೆನೋವು ಬರುತ್ತೆ ನೋಡ್ರಿ, ಯಾವ ಥರ ಲೈನ್ ಕಟ್ಬೇಕು ಗಾಡಿಗಳು. ಒಂದು ಓವರ್ಟೇಕ್ ಮಾಡೋಕ್ಕೆ ಆಗಲ್ಲ, ಒನ್ ಅವರ್ ಬೇಕು ಗುರು ಮೂವತ್ತು ಕಿಲೋಮೀಟ್ರ್ ಹೋಗೋಕೆ. ಇಲ್ಲಿ ಇವಾಗ ಇಲ್ಲಿ ಪೊಲೀಸವ್ರ ಕಾಟ, ಸುಮ್ಮ ಸುಮ್ಮನೆ ಅಡ್ಡ ಹಾಕ್ಸ್ತಾರೆ. ದಿನ ಬೆಳಗ್ಗೆ ಸಾಯಂಕಾಲದವರೆಗೂ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ನಾವೇ ನಿಲ್ಸಲ್ಲ, ಹೊಡ್ಕೊಂಡು ಹೋಗ್ತೀವಿ. ನಾನ್ ಸ್ಟಾಪಾಗಿ ಹೋಗ್ಬಿಡೋದೆ. ಸೈಡ್ ಗೀಡ್ಗೆ ಹಾಕಿದ್ರೆ ಸುಮ್ಮನೆ ಅಷ್ಟು ಕೊಡು ಇಷ್ಟು ಕೊಡು, ಆ ಕೇಸ್ ಐತೆ ಈ ಕೇಸ್ ಐತೆ. ನಮ್ಮ ಗಾಡಿ ಮೇಲೆ ಒಂದು ಕೇಸು ಇಲ್ಲ ಫಸ್ಟ್ ಆಫ್ ಆಲು, ಹಂಗಾದ್ರೂ ಸುಮ್ಮನೆ ರೋಸ್ ಬಿಡ್ತಾರೆ. ಸೀದಾ ಹೋಗ್ತಾ ಇರೋಣ ಬರ್ರಿ. ಟೈಮ್ ಬಂದು ಎಂಟು ಮುಕ್ಕಾಲು. ಒಂದು ಕ್ವಿಕ್ ಶಾಪ್ ಇಲ್ಲಿ ಓಲ್ಡ್ ಮುಲ್ಲಡಾಬ್ ಹತ್ರ ಒಂದು ಟೀ ಕುಡ್ಕೊಂಬಂದ್ವಿ. ದೇವಣ್ಣನ ಕಂಟೈನರಲ್ಲಿ ಹೋಗ್ತೈತೆ. ಬೆಳಗಾಂವರೆಗೂ ಜೊತೆಗೆ ಹೋಗ್ತೀವಿ ಬನ್ನಿ. ಅದ್ರ ಮೇಲೆ ಹಾಕ್ಬಿಟ್ಟವ್ರು ನೋಡಿ, ಕುಂದಾನಗರಿ ಎಕ್ಸ್ಪ್ರೆಸ್ ಅಂತ. ತಿಂಗ್ಳಿಗೆ ಹದಿನೈದು trip Belgaum to Bengaluru fix ಅಡ್ಡಾಡೋ ಗಾಡಿ ಇದು. ಬನ್ನಿ ಇವಾಗ ಇಲ್ಲಿಂದ ಜೊತೆಗೆ ಹೋಗೋಣ ಬೆಳಗಾಂವರೆಗೂ. ದೇವಣ್ಣ ನಮ್ಗೆ ಹೆಂಗೆ ಅಂದ್ರೆ ಒಂಥರ ಅಲಾರಾಮ್ ಇದ್ದಂಗೆ ಗುರು. ನಾವು ಯಾವಾಗನ ಬರ್ತಾ ಇರ್ತೀವಿ, ನಿದ್ದೆ ಬಂತು ಅಂದ್ರೆ ನಾವು ಸೈಡ್ಗೆ ಹಾಕಿ ಮಲಗ್ಬಿಡ್ತೀವಿ. ಬಟ್ ಅವ್ರು ಮಲ್ಗಂಗಿಲ್ಲ. ಆ್ಯಕ್ಚುಲಿ ಅವ್ರ ಟೈಮಿಂಗು ರಾತ್ರಿ ಹತ್ತು ಗಂಟೆಗೆ ಬೆಂಗಳೂರಿಗೆ ಬಿಟ್ರೆ ಬೆಳಗ್ಗೆ ಎಂಟು ಗಂಟೆ ಒಂಬ ಬೆಳಗ್ಗೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಬೆಳಗಾಮಲ್ಲಿ ಇರ್ಬೇಕು ಗಾಡಿ. ಹಂಡ್ರೆಡ್ ಪರ್ಸೆಂಟ್ ಹೊಡಿಲೇಬೇಕು ಅವರು. ಟೈಮಿಂಗ್ ಲೋಡೋದು ಪಾರ್ಸಲ್ ಆಗಿರೋದ್ರಿಂದ. ಏನಪ್ಪ ಮ್ಯಾಟ್ರು ಅಂದರೆ ನಾವೆಲ್ಲರೂ ನಿಲ್ಸಿ ಮಲ್ಕೊಂಡಾಗ ಇವ್ರಿಗೆ ಒಂದು ಫೋನ್ ಮಾಡಿ ಹೇಳ್ಬಿಟ್ರೆ ಪಟ್ ಅನ್ನಂಗೆ ಬಂದು ನಮ್ಮನ್ನ ಎಬ್ರಿಸ್ಕೊಂಡ್ ಬಂದ್ಬಿಡ್ತಾರೆ. ರಾತ್ರಿನೂ ಹಂಗೆ ಮಾಡಿದ್ದು, ಅವ್ರಿಗೆ ಫೋನ್ ಮಾಡಿ ಹೇಳಿದ್ವಿ, ಆಮೇಲೆ ಅವ್ರು ಬಂದ್ಬಿಟ್ಟು ನಮ್ಮನ್ನ ಎಬ್ರಿಸ್ಕೊಂಡ್ ಬಂದಿದ್ದು. ನಮಗೆ ಬೆನಿಫಿಟ್ಟು ದೇವಣ್ಣ ಪರಿಚಯ ಆದಾಗಿಂದನೂ ಅಷ್ಟೇ, ನಾವೆಲ್ಲೇ ಇರಲಿ ಬಂದು ಎಬ್ರಿಸ್ಕೊಂಡು ಬರ್ತಾರೆ ಅವ್ರು ಹಂಡ್ರೆಡ್ ಪರ್ಸೆಂಟು. ನಮಗೂ ಪರಿಚಯ ಆಗಿ ಹೆಚ್ಚು ಕಮ್ಮಿ ಒಂದು ವರ್ಷ ಆಗಕ್ಕೆ ಬಂತು, ದೇವಣ್ಣ ವರ್ಷದ ಮೇಲೆ ಆಯಿತು. ಅವಾಗಿಂದನೂ ನಮಗೆ ಆ್ಯಕ್ಚುಲಿ ಫ್ರೆಂಡ್ ಆಗಿದ್ದಂಗೆ ಸಬ್ಸ್ಕ್ರೈಬರ್ ಫಸ್ಟು, ಆಮೇಲೆ ಫ್ರೆಂಡ್ ಆಗಿದ್ದು. ಆಲ್ರೆಡಿ ಅವ್ರು ನೋಡಿರ್ತೀರ ನೀವು, ರೆಗ್ಯುಲರ್ ವ್ಲಾಗ್ಸ್ ನೋಡೋರಾದ್ರೆ ಪಕ್ಕ ನೋಡಿರ್ತೀರ. ಆಲ್ರೆಡಿ ತೋರಿಸಿದೀನಿ ಒಂದೆರಡು ಸಾರಿ, ಇವತ್ತು ಒಂದ್ಸಾರಿ ತೋರಿಸ್ತೀನಿ ಬರ್ರಿ. ನಮಸ್ಕಾರ ದೇವಣ್ಣ. ಇವರ ನೋಡಿ ದೇವಣ್ಣ ಹೋದ್ರು. ಅಲ್ಲಿ ಮುಂದೆ ನಿಲ್ಲಿಸಿದಾಗ ಮೀಟ್ ಮಾಡಿಸ್ತೀನಿ ಬನ್ನಿ. ನೋಡಿ ನಮ್ಮ ದೇವಣ್ಣ. ಏನಣ್ಣ ಸಮಾಚಾರ? ಹಾ ಹೀರೋ ಹೀರೋ ಇವರೇ ನಮ್ಮ ದೇವಣ್ಣ ಅಂದ್ರೆ ಆಲ್ರೆಡಿ ನೋಡಿರ್ತೀರ ಒಂದ್ ಎರಡ್ ಮೂರು ವ್ಲಾಗಲ್ಲಿ. ಮಳೆಗಾಲದಲ್ಲಿ ಬೆಳಗಾಮಿಗೆ ಬರೋದೇ ಒಂದು ಖುಷಿ ಗುರು. ಈ ಗ್ರೀನ್ರಿ ನೋಡೋದೇ ಒಂದು ಖುಷಿ, ಈ ಕ್ಲೈಮೇಟ್ ನೋಡೋದೇ ಒಂದು ಖುಷಿ. ಇಲ್ಲೆಲ್ಲ ಸಖತ್ತಾಗಿ ಕಾಣ್ತೈತೆ ನೋಡಿ ಇವೆಲ್ಲ.
ಅದೇ ಬೇಸಿಗೆಯಲ್ಲಿ ಬಂದ್ಬಿಟ್ರೆ ಯಾಕನ ಬಂದ್ವು ಅನ್ಸುತ್ತೆ ಬೆಳಗಾವಿಗೆ. ಬಟ್ ಈ ಟೈಮಾಗ ಬರೋ ಮಜಾನೇ ಬೇರೆ. ಕ್ಲೈಮೇಟ್ ಸಖತ್ತಾಗೈತೆ, ಗಾಡಿ ಓಡ್ಸೋಕೆ ಹಿಂಗೆ ಕ್ಲೈಮೇಟ್ ಇದ್ಬಿಟ್ರೆ ಒಂದು ಸ್ವಲ್ಪನೂ ಬೋರೇ ಆಗಲ್ಲ, ಆರಾಮಾಗಿ ಹೋಗ್ಬೋದು. ನಮ್ಮ ದೇವಣ್ಣ ಬೇಗ ಹೋಗ್ಬಿಟ್ರು, ಅವ್ರ ಟೈಮ್ ಆಗೈತೆ ಅಂತ ನಂದು ಅಲ್ಲಿ ಸೊ ಟೋಲಾಗ ಸ್ವಲ್ಪ ಓವರ್ಲೋಡ್ ಬಂತು ಅಂತ ಸೈಡ್ಗೆ ಹಾಕ್ಸಿದ್ರು ಒಂದು ಹತ್ತು ನಿಮಿಷ. ನಾನು ಪಾಸ್ ಮಾಡ್ಕೊಂಡು ಬಂದೆ. ಇವಾಗ ಇಲ್ಲಿಂದ ಹೋಗೋಣ. ಒಂಬತ್ತುವರೆ, ಇನ್ನು ಒಂದೂವರೆ ಅವರ್, ಇನ್ನೊಂದು ಎಪ್ಪತ್ತರಿಂದ ಎಂಬತ್ತು ಕಿಲೋಮೀಟ್ರ್ ಐತೆ. ಇನ್ನು ಒಂದೂವರೆ ಅವರ್ ಟಾರ್ಗೆಟ್ ಐತೆ. ಅಲ್ಲೇ ಹೋಗಿ ಟಿಫನ್ ಮಾಡೋಣ ಒಂದೇ ಸರಿ ಸೀದಾ ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬಿಟ್ಟು. ಬೆಳಗಾಮೆಲ್ಲ ಪಾಸ್ ಮಾಡ್ಕೊಂಡು ಕಾಕ್ತಿ ಎಲ್ಲ ಪಾಸ್ ಮಾಡಿದ್ದಾಯ್ತು. ಇಲ್ಲಿಂದ ನರ್ಕ ಗುರು. ಇವಾಗ ಹತ್ತರ್ಗಿ ಟೋಲ್ವರೆಗೂ ಹೋಗಿ ಹತ್ತರ್ಗಿ ಟೋಲಿಂದ ರೈಟ್ ಹೊಡಿಬೇಕು ಹುಕ್ಕೇರಿಗೆ. ಬಟ್ ಇಲ್ಲಿಂದ ಹೋಗೋದೇ ಹಿಂಸೆ ಗುರು, ರೋಡ್ ಎಲ್ಲ ಕಿತ್ತಾಕ್ಬಿಟ್ಟವ್ರೆ. ರೋಡ್ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಐತೆ. ಫೋರ್ ಲೈನ್ ಇದ್ದು ಸಿಕ್ಸ್ ಲೈನ್ ಮಾಡ್ತಾ ಇದ್ದಾರೆ ಸತಾರದಿಂದ ಬೆಳಗಾಂವರೆಗೂ. ಇದೊಂದು ಸ್ವಲ್ಪ ಹಿಂಸೆ ಹೋಗೋಕ್ಕೆ, ಏನು ಮಾಡೋಕ್ಕಾಗಲ್ಲ. ರೋಡ್ ಆದರೆ ನಮಗೆ ಒಳ್ಳೇದು. ನೆಕ್ಸ್ಟು ನೆಕ್ಸ್ಟ್ ಇಯರ್ ಈರುಳ್ಳಿ ಸೀಸನ್ ಅಷ್ಟೊತ್ತಿಗೆ ಆಗ್ಬಿಟ್ರೆ ಸಾಕು, ಆರಾಮಾಗಿ ನಿಪ್ಪಾಣಿಯಿಂದ ಬೆಂಗಳೂರುವರೆಗೂ ಸಿಕ್ಸ್ ಲೈನ್ ಹೈವೇ ಹೊರಟೋಗ್ಬಿಡ್ಬೋದು. ಇದೊಂದು, ಮತ್ತು ಹುಬ್ಳಿ ಒಂದು ಬೈಪಾಸ್ ಒಂದು ಆಗ್ಬಿಟ್ರೆ ಸ್ವಲ್ಪ ಇಲ್ಲಿ ಗಾಡಿಗಳು ಎರಡೆರಡು ಗಾಡಿ ಕ್ಲೀನಾಗಿ ಪಾಸ್ ಆಗಲ್ಲ, ಅದೇ ಹಿಂಸೆ. ಹೋಗೋಣ, ಬಟ್ ಏನು ಮಾಡೋಕ್ಕಾಗಲ್ಲ. ಫೈನಲ್ ಆಗಿ ಹೈವೇ ಬಿಟ್ಟು ಹೋಗೋ ಟೈಮ್ ಬಂತು. ಇವಾಗ ಇಲ್ಲಿಂದ ರೈಟ್ ತೊಗೊಂಡ್ಬಿಟ್ಟು ಡೈರೆಕ್ಟಾಗಿ ಹೋಗ್ಬೇಕು ಇದು ಹುಕ್ಕೇರಿ ರೋಡ್ಗೆ. ಇಲ್ಲಿಂದ ನನ್ನ ಪ್ರಕಾರ ಒಂದು ಇಪ್ಪತ್ತು ಕಿಲೋಮೀಟ್ರ್ ಅಷ್ಟೇ ಇರೋದು ಹುಕ್ಕೇರಿ ಅನಿಸುತ್ತೆ. ಟೈಮ್ ಬಂದು ಹತ್ತುವರೆ, ಹನ್ನೊಂದು ಗಂಟೆಗೆಲ್ಲ ಹೋಗ್ಬಿಡ್ತೀವಿ, ಆರಾಮಾಗಿ ರೀಚ್ ಆಗ್ತೀವಿ. ನಾನು ಹನ್ನೊಂದುವರೆ ಅಂತ ಹೇಳಿದ್ದೆ, ಹನ್ನೊಂದು ಗಂಟೆಗೆಲ್ಲ ರೀಚ್ ಆಗ್ಬಿಡ್ತೀವಿ. ಹೋಗೋಣ ಬನ್ನಿ ಇಲ್ಲಿಂದ. ಇವಾಗ ಇನ್ನು ಎಷ್ಟು ದೂರ ಇಲ್ಲ, ಆರಾಮಾಗಿ ಹೋಗಿ ಖಾಲಿ ಮಾಡ್ಸೋಣ. ಖಾಲಿ ಮಾಡಿಸ್ಲೇಬೇಕು ಇವತ್ತು ಎಷ್ಟೊತ್ತಿದ್ರು ಹೋಗಿ. ಹಂಗೆ ಬರ್ತಾ ಬರ್ತಾ ಸೈಡ್ಗೆ ಹಾಕೀನಿ. ಲೆಫ್ಟ್ ಸೈಡಲ್ಲಿ ಒಂದು ಟಿಫನ್ ಹೋಟ್ಲ ಇದೆ, ಹೋಗಿ ಏನೋ ತಿನ್ಕೊಂಬರೋಣ ಅಂತ. ದೋಸೆ ಗೀಸೆ ತಿನ್ನೋಣ, ಭಾಳ ದಿನ ಆಯಿತು ದೋಸೆ ತಿಂದು. ಹಾಗಾಗಿ ಮಸಾಲೆ ದೋಸೆ ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಹಂಗಾಗಿ ನಿಲ್ಲಿಸಿದ್ದೀನಿ. ನೋಡೋಣ, ಹೋಗೋಣ. ಇಲ್ಲಿಂದ ಇನ್ನೊಂದು ಎಂಟು ಕಿಲೋಮೀಟ್ರ್ ಆದರೆ ಹುಕ್ಕೇರಿ ಸಿಕ್ಬಿಡುತ್ತೆ ನಮಗೆ. ಮೊನ್ನೆ ಗುರು ಎರಡು ದಿವಸದ ಕೆಳಗೆ ಗಾಡಿ ಫುಲ್ಲು ವಾಟರ್ ಸರ್ವಿಸ್ ಮಾಡಿಸಿದ್ದೆ, ಒಂದು ಒಂದೂವರೆ ಸಾವಿರ ಕೊಟ್ಟು. ಎಷ್ಟು ಗಲೀಜಾಗತ್ತೆ ನೋಡ್ರಿ, ಏನು ಮಾಡೋಕ್ಕಲ್ಲ ಮಳೆಗಾಲ. ದೋಸೆ ತಿನ್ನೋಣ ಅಂತ ಬಂದರೆ ದೋಸೆ ಇಲ್ಲ, ಗಾಡಿಯಲ್ಲಿ ನಿಲ್ಸಿ ಬಂದಿದ್ದೀವಿ. ಖಾರ ಭಾತ್ ತೊಗೊಂಡಿದ್ದೀವಿ, ಉಪ್ಪಿಟ್ಟು ಕೇಸರಿ ಭಾತ್ ತಿನ್ಕೊಂಡು ಹೋಗೋಣ ಅಂತ. ಇದೆ ನಮ್ಮ ಟಿಫನ್ ಇವತ್ತು. ಹಿಂದೆ ಏನು ಕಾಣುತ್ತೋ ಇದೇ ಹೋಟ್ಲಲ್ಲೇ ಹೋಗಿ ಟಿಫನ್ ಮಾಡ್ಕೊಂಬಂದಿದ್ದು. ಹಂಗೆ ಒಂದು ಎನರ್ಜಿ ಡ್ರಿಂಕ್ ತೊಗೊಂಬಂದೆ, ಎನರ್ಜಿನೇ ಇಲ್ಲ, ಹಂಗಾಗ್ಬಿಟ್ಟೈತೆ ಬಾಡಿಲಿ. ಗಾಡಿ ಎತ್ಕೊಂಡು ಹೋಗೋಣ. ನೋಡಿ ತಾಟ್ಪಲ್ ನೋಡ್ಗುರು ಎಷ್ಟು ಗಲೀಜಾಗ್ಬಿಟ್ಟೈತೆ, ಗಾಡಿನ ಗೊಬ್ಬೈತೆ, ಸಖತ್ ಬೇಜಾರಾಗ್ತೈತೆ. ನಿನ್ನೆ ತೊಳಸ್ಕೊಂಬಂದಿದ್ದು, ನಿನ್ನೆ ಅಲ್ಲ ಮೊನ್ನೆ ಲೋಡ್ ಮಾಡಿದ್ ನಿನ್ನೆ, ಗಾಡಿ ತೊಳ್ಸಿದ್ ಮೊನ್ನೆ. ಎಷ್ಟು ಗಲೀಜಾಗ್ಬಿಟ್ಟೈತೆ ನೋಡ್ರಿ. ಬಂಪರ್ ಮೇಲೆ ನೋಡಿ ಎಷ್ಟು ಕುತ್ಕೊಂಡಿದ್ದು. ಫೈನಲ್ ಆಗಿ ಹನ್ನೊಂದು ಕಾಲ್ಗೆ ಅನ್ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದಾಯ್ತು. ಇಲ್ಲೇ ಖಾಲಿ ಆಗೋದು ಗಾಡಿ. ನೋಡೋಣ ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೇನೋ ಅಂತ. ಗಾಡಿ ಸದ್ಯಕ್ಕೆ ಇಲ್ಲೇ ಹಾಕ್ರಿ ಅಂದ್ರೆ ಇಲ್ಲಿ ಹಾಕಿದೀವಿ. ಎರಡು ಗಂಟೆಗೆ ಲೇಬರ್ ಬಂದರು ಫೈನಲ್ ಆಗಿ ಗಾಡಿ ಖಾಲಿ ಮಾಡ್ತಾ ಇದ್ದಾರೆ. ಇನ್ನೇನು ಒಂದು ಅರ್ಧ ಗಂಟೆ ಗಂಟೆಲೆಲ್ಲ ಖಾಲಿ ಮಾಡಿಬಿಡ್ತಾರೆ. ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಹಿಂದೆ ಹೋಗಿ ತೋರಿಸ್ತೀನಿ ನಿಮ್ಗೆ ಎಷ್ಟಾಗೈತೆ ಹೆಂಗದೆ ಅಂತ. ಇನ್ನೊಂದು ಸಮಸ್ಯೆ ಏನಪ್ಪ ಅಂದರೆ ಲೋಡಿಂಗ್ ಅರ್ಜೆಂಟ್ ಐತೆ, ಸಾಂಗ್ಲಿಗೆ ಹೋಗ್ಬೇಕು ಲೋಡ್. ಇವತ್ತೇ ಲೋಡ್ ಆಗ್ತಿತ್ತು ಹೋಗಿದ್ರೆ, ಬಟ್ ಇಲ್ಲಿ ನಾವು ಬೆಳಗ್ಗೆ ಬಂದಿದ್ದೆ ಲೇಟು, ಖಾಲಿ ಆಗಿದ್ದೆ ಲೇಟು, ಖಾಲಿ ಆಗ್ತೈತೆ ಇನ್ನು. ಇಲ್ಲಿಂದ ಸಾಂಗ್ಲಿಗೆ ಹೋಗಿ ಲೋಡ್ ಮಾಡೋಷ್ಟೊತ್ತಿಗೆ ಕತ್ಲಾಗಿ ಹೋಗ್ತೈತೆ.
ನೋಡೋಣ ಹೆಂಗಾಗುತ್ತೆ ಹಂಗೆ ಮಾಡೋಣ. ಲೋಡಂತೂ ರೆಡಿ ಐತೆ ರಿಟರ್ನು ಬೆಂಗಳೂರಿಗೆ, ಬೇರೆ ಎಲ್ಲೂ ಹೋಗ್ತಾ ಇಲ್ಲ ಸದ್ಯಕ್ಕೆ, ಸಮಸ್ಯೆಗಳು ಭಾಳ ಅವೆ. ಹಾಗಾಗಿ ನೋಡೋಣ ಬೆಂಗಳೂರು ಲೋಡ್ ಮಾಡ್ಕೊಂಡು, ಆದರೆ ಇವತ್ತೇ ಮಾಡೋಣ, ಇಲ್ಲಾಂದರೆ ಬೆಳಿಗ್ಗೆ ಮಾಡ್ಕೊಂಡು ಹೋಗೋಣ. ಫೈನಲ್ ಆಗಿ ಗಾಡಿ ಫುಲ್ ಖಾಲಿ ಆಗಿದಾಯ್ತು. ಬರೇ ಒಂದು ಅವರಲ್ಲಿ ಖಾಲಿ ಮಾಡಾಕಿದ್ರು, ಹದಿನೈದು ಟನ್ ಇತ್ತು, ಒನ್ ಅವರಲ್ಲಿ ಫುಲ್ ಖಾಲಿ ಮಾಡಾಕಿದ್ರೆ. ಫುಲ್ಲು ಫಾಸ್ಟ್ ಇದ್ದಾರೆ ಲೇಬರ್ಗಳು, ನಗ್ನಗ್ತಾನೆ ಫುಲ್ಲು ಕೆಲಸ ಮಾಡ್ಕೊಂಡು ಬೇಗ ಅಂದರೆ ಬೇಗ ಖಾಲಿ ಮಾಡೋಕ್ಕೋದ್ರು ನಾನು ಇಷ್ಟು ಬೇಗ ಆಗುತ್ತೆ ಅಂತ ಕನಸಲ್ಲೂ ಅಂದ್ಕೊಂಡಿಲ್ಲ. ಇವಾಗ ಇಲ್ಲಿಂದ ಡೈರೆಕ್ಟಾಗಿ ಸಾಂಗ್ಲಿಗೆ ಹೋದರೆ ಇವತ್ತೇ ಲೋಡ್ ಮಾಡ್ಬೋದು ಖುಷಿಯಿಂದ. ನೋಡ್ರಿ ಅಷ್ಟೇ ಉಳಿದಿರೋದು, ಇನ್ನೊಂದು ಅರವತ್ತೆಪ್ಪತ್ತು ಚೀಲ ಇದಾವೆ ಅಷ್ಟೇ. ಕರೆಕ್ಟಾಗಿ ಒಂದು ಗಂಟೆಲಿ ಗಾಡಿ ಖಾಲಿ ಮಾಡಾಕಿದ್ರು ಗಾಡಿ ಎತ್ಕೊಂಡು ಹೋಗ್ಬೇಕು ಇಲ್ಲಿಂದ. ಇವಾಗ ಇಲ್ಲಿಂದ ಮತ್ತೆ ಅಲ್ಲಿ ಮುಂದೆ ಸರ್ಕಲ್ ಐತೆ ಒಂದು ಅರ್ಧ ಕಿಲೋಮೀಟ್ರ್, ಅಲ್ಲೋಗಿ ರಿಸೀವ್ಡ್ ಇಸ್ಕೊಂಡ್ಬಿಟ್ಟು ಬರಬೇಕು. ಇದಕ್ಕೆ ಸೀಲು ಸೈನ್ ಹಾಕ್ಕೊಡ್ತಾರೆ ಬಿಲ್ಗೆ. ಹೋಗಿ ಇಸ್ಕೊಂಡು ಬಂದು ಸೀದಾ ಸಾಂಗ್ಲಿಗೆ ಹೋಗ್ಬೇಕು. ಲೋಡ್ ಸೆಟ್ ಆಗೈತೆ, ಏನು ಇವತ್ತೇ ಮಾಡ್ತೀವೋ ನಾಳೆ ಮಾಡ್ತೀವೋ ಅನ್ನೋ ಗೊತ್ತಿಲ್ಲ, ಫೋನ್ ಮಾಡ್ಕೊಂಡು ಹೋಗ್ಬೇಕು. ಹೋಗಿ ರಿಸೀವ್ಡ್ ಇಸ್ಕೊಂಡು ಬರೋಣ ಬನ್ನಿ. ಇವಾಗ ನಾವು ಸಾಂಗ್ಲಿಗೆ ಹಿಂಗೆ ಹೋಗ್ಬೇಕು ಆ್ಯಕ್ಚುಲಿ. ರಿಸೀವ್ಡ್ ಇಸ್ಕೊಳಕ್ಕೆ ಹಿಂಗೆ ಹೋಗಿ ಒಂದು ಅರ್ಧ ಕಿಲೋಮೀಟ್ರ್ ರಿಟರ್ನ್ ಮಾಡ್ಕೊಂಡು ಮತ್ತೆ ಬಂದು ಹಿಂಗೆ ಹೋಗೋದು. ರಿಸೀವ್ಡ್ ಎಲ್ಲ ಇಸ್ಕೊಂಬಂದ ಮೇಲೆ ಫೈಲಾಗಿ ಇಟ್ಕೊಂಡಿದ್ದಾಯ್ತು. ಇಲ್ಲೇ ಅಂಗಡಿ ಇದ್ದಿದ್ದು ಅವ್ರದ್ದು, ಹೋಗಿ ಅಲ್ಲಿ ಸೊದ್ದೆಯಲ್ಲಿ ರಿಸೀವ್ಡ್ ಎಲ್ಲ ಇಸ್ಕೊಂಬಂದಿದ್ದಾಯ್ತು. ಇಲ್ಲಿ ಬಿಟ್ರೆ ನಾನ್ ಸ್ಟಾಪ್ ಸಾಂಗ್ಲಿ ಹೋಗೋಣ ಬರ್ರಿ. ಇಲ್ಲಿಂದ ಒಂದು ಎಂಬತ್ತು ಕಿಲೋಮೀಟ್ರ್ ಆಗ್ಬೋದು ನನ್ನ ಪ್ರಕಾರ ಸಾಂಗ್ಲಿ. ಇಲ್ಲಿಂದ ಚಿಕ್ಕೋಡಿ, ಚಿಕ್ಕೋಡಿಯಿಂದ ಅಂಕ್ಲಿ, ಮೀರಜ್, ಸಾಂಗ್ಲಿ ಇದೇ ರೂಟಲ್ಲಿ ಹೋಗೋದು. ಇಲ್ಲಿಂದ ಒಂದು ಎರಡು ಅವರ್ ಎರಡೂವರೆ ಅವರ್ ಜರ್ನಿ. ಮೂರು ಹದಿನೇಳು ಆಯಿತು. ಒನ್ ಅವರ್ಗೆಲ್ಲ ಖಾಲಿ ಮಾಡಾಕಿದ್ರು ಗುರು, ಎಷ್ಟು ಬೇಗ ಖಾಲಿ ಮಾಡಿದ್ರು. ಎರಡು ಗಂಟೆಗೆ ಬಂದಿದ್ದು ಲೇಬರ್ಸು, ಒಂದು ಗಂಟೆಗೆ ಹದಿನೈದು ಟನ್ನ ಖಾಲಿ ಮಾಡಿ ವಾಪಸ್ ಕಳಿಸ್ಬಿಟ್ರು ನಮಗೆ. ಹಂಗಾಗಿ ಅವ್ರಿಗೊಂದು ಇನ್ನೂರು ರೂಪಾಯಿ ಟೀ ಕಾಸು ಕೊಟ್ಟು ಬಂದ, ಟೀ ಕುಡ್ಕೊಂಡು ಆರಾಮಾಗಿ, ಟೀ ಕುಡಿ ಟೀಗೆ ಕುಡ್ಕೊಂಡು ಹೋಗ್ರಿ ಆರಾಮಾಗಿ ಅಂತ. ನೋಡಿ ಇಲ್ಲಿ ಮಳೆ ಇಲ್ಲ, ಅಲ್ಲಿ ಸಖತ್ ಮಳೆ ಆಗ್ತೈತೆ ನೋಡ್ರಿ. ಎಂಥ ಮಿರಾಕಲ್ ಅಂದರೆ ಒಂದು ಕೆಲವು ಸಾರಿ ನೋಡಿ ನೋಡಿ ಇಲ್ಲೇನೆ ಇಲ್ಲಿ ಮಳೆ ಇಲ್ಲ ಗುರು, ಇಲ್ಲಿ ಲೈಟಾಗಿ ಬರ್ತೈತೆ ಮಳೆ ಹನಿ ಇಲ್ಲಿ. ಇಲ್ಲಿ ನೋಡಿ ಇಲ್ಲಿ ಬೌಂಡ್ರಿ ಆಗ್ಬಿಟ್ಟೈತೆ. ಇಲ್ಲಿಂದ ಈ ಕಡೆ ಫುಲ್ ಮಳೆ, ಈ ಮರದಿಂದ ಈ ಕಡೆ ಫುಲ್ ಮಳೆ, ಹಿಂದೆ ಮಳೆನೇ ಇಲ್ಲ. ಫೈನಲ್ ಆಗಿ ಅಂಕ್ಲಿಗೆ ಬಂದಿದ್ದಾಯ್ತು. ಇಲ್ಲ ಊಟ ಮಾಡ್ಕೊಂಡು ಹೋಗೋಣ ಅಂತ. ಟೈಮ್ ಬಂದು ನಾಲ್ಕು ಗಂಟೆ. ಲೋಡ್ ಇವತ್ತೇ ಹೋಗ್ಬೇಕು, ಇವತ್ತೇ ಗಾಡಿ ಲೋಡ್ ಆಗುತ್ತೆ. ಹಂಗಾಗಿ ಇಲ್ಲೇ ಊಟ ಮಾಡ್ಕೊಂಡು ಒಂದೇ ಸರಿ ಬಿಟ್ಬಿಡೋಣ ಅಂತ ಊಟ ಮಾಡ್ಕೊಂಡು ಹೋಗೋಣ ಬರ್ರಿ. ಲೇಟ್ ಆಗೋದು, ನಾಲ್ಕು ಗಂಟೆ ಆವಾಗಲೇ. ಚಿಕ್ಕೋಡಲ್ಲಿ ಬಿರಿಯಾನಿ ತಿನ್ನೋಣ ಅಂತ ನೋಡಿದ್ರೆ ಅಲ್ಲಿ ಸಿಗ್ಲೇ ಇಲ್ಲ, ಹಂಗಾಗಿ ಅಂಕ್ಲಿಗೆ ಬಂದ್ವಿ. ಬಟ್ ಅಷ್ಟೇನು ಚೆನ್ನಾಗಿಲ್ಲ, ತಿನ್ಬೋದು ಅಷ್ಟೇ. ನನಗೇನು ಈ ಬಿರಿಯಾನಿ ಇಷ್ಟ ಆಗಲಿಲ್ಲ. ಫೈನಲಿ ಮೀರಜ್ ಬೈಪಾಸ್ ಹತ್ತತ್ರ ಬಂದು ಗಾಡಿ ಸೈಡ್ಗೆ ಹಾಕಿನಿ. ಗಾಡಿ ರೀಜನ್ರೇಷನ್ ಆಗ್ತೈತೆ, ಈ ಟೈಮಲ್ಲಿ ಆಫ್ ಮಾಡಬಾರ್ದು. ನೋಡಿ ಇಲ್ಲೊಂದು ಸಿಗ್ನಲ್, ಇಲ್ಲೊಂದು ಸಿಗ್ನಲ್ ಬಂದೈತೆ. ಸ್ವಲ್ಪ ಗಾಡಿ ರೈಸ್ ಆಗ್ತಾ ಇರುತ್ತೆ. ಇಲ್ಲಿ ಸೌಂಡ್ ಕೂಡ ಹೊರಗಡೆ ಕೇಳಿಸ್ತೀನಿ ನೋಡ್ರಿ ನಿಮಗೆ, ಒಂಥರ ರೈಸ್ ಆಗಿರೋ ಸೌಂಡ್ ಬರ್ತೈತಲ್ಲ, ಅದೇ ರೀಜನ್ರೇಷನ್ ಆಗ್ತಾ ಇರುತ್ತೆ. ಇದ್ರಲ್ಲಿ ರನ್ನಿಂಗಲ್ಲೇ ಆಗುತ್ತೆ, ಏನು ಸಮಸ್ಯೆ ಇಲ್ಲ. ಆರಾಮಾಗಿ ಗಾಡಿ ಓಡಿಸ್ಕೊಬೋದು, ಏನು ಸೈಡ್ಗೆ ಹಾಕೋ ಅವಶ್ಯಕತೆ ಇಲ್ಲ. ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ ಅದೇ. ಬಟ್ ಅದು ಆಫ್ ಆಗೋವರೆಗೂ ನಾವು ಗಾಡಿ ಆಫ್ ಮಾಡೋಂಗಿಲ್ಲ. ಗಾಡಿ ಆಫ್ ಮಾಡಿದ್ರೆ ಮತ್ತೆ ಮೊದಲಿಂದ ಸ್ಟಾರ್ಟ್ ಆಗುತ್ತೆ.
ಬನ್ನಿ, ಇವಾಗ ಇಲ್ಲಿಂದ ಇನ್ನೊಂದು ಒಂದು ಹದಿನೈದು ಕಿಲೋಮೀಟ್ರ್ ಇಲ್ಲ ಇನ್ನೊಂದು ಹತ್ತು ಕಿಲೋಮೀಟ್ರ್ ಬೇಗ ಅಷ್ಟೇ. ಬೈಪಾಸಲ್ಲಿ ಹೋದರೆ ಬೇಗ ಹೋಗ್ಬಿಡ್ತೀವಿ ಅಂತ ಬೈಪಾಸ್ಗೆ ಎತ್ಕೊಂಡೆ. ಮೀರಾಜಲ್ಲಿ ನೋ ಎಂಟ್ರಿ ಬೇರೆ, ಸಾಂಗ್ಲಿ ಒಳಗೆ ಹೋಗಲ್ಲ ಮೀರಾಜಿಂದ ಹೋದರೆ. ರೆಗ್ಯುಲರಾಗಿ ರೋಡ್ ಆದಾಗಿಂದ ಹಿಂಗೆ ಓಡಾಡ್ತಾ ಇರೋದು. ಫೈನಲಿ ಸಾಂಗ್ಲಿ ಹತ್ರ ಬಂದಿದ್ದಾಯ್ತು. ಇಲ್ಲಿಂದ ಆಫೀಸ್ ಹತ್ರ ಹೋಗ್ಬೇಕು. ನಮ್ಮ ಟ್ರಾನ್ಸ್ಪೋರ್ಟಲ್ಲಿ ಏನೋ ಒಂದು ಮೂರು ಟನ್ ಮಾಲ್ ಐತಂತೆ, ಅದನ್ನ ಹಾಕೊಬೇಕು ಫಸ್ಟು. ಅದನ್ನ ಹಾಕೊಂಡ್ಬಿಟ್ಟು ಅಲ್ಲಿಂದ ಮತ್ತೆ ಇನ್ನೊಂದು ಕಂಪ್ನಿ ಹತ್ರ ಹೋಗಿ ಲೋಡ್ ಮಾಡ್ಕೊಬೇಕು. ನಮಗೆ ಸಾಂಗ್ಲಿ ಒಂದು ಗಲ್ ಗಲ್ಲಿನೂ ಗೊತ್ತು ಗುರು, ಹಂಗಾಗ್ಬಿಟ್ಟೈತೆ. ರೆಗ್ಯುಲರಾಗಿ ಇಲ್ಲೇ ಓಡಾಡೋದ್ರಿಂದ ಗಲ್ ಗಲ್ಲಿನೂ ನೋಡ್ಬಿಟ್ಟಿದೀವಿ. ಎಲ್ಲಿ ಒನ್ ವೇ ಇದಾವೆ, ಎಲ್ಲಿ ಗಾಡಿ ಹೋಗುತ್ತೆ, ಎಲ್ಲಿ ಗಾಡಿ ಹೋಗಲ್ಲ ಎಲ್ಲ ಗೊತ್ತಾಗ್ಬಿಟ್ಟೈತೆ. ಸೀದಾ ಓಡಿಸ್ಕೊಂಡು ಹೋಗ್ತಾ ಇರೋದೆ. ನೋ ಎಂಟ್ರಿ ಎಂಟ್ರಿ ಏನಿಲ್ಲ ಈ ಸಾಂಗ್ಲಿ ಇನ್ನೊಂದು, ಅದೊಂದು ನಮಗೆ ಪ್ಲಸ್ ಪಾಯಿಂಟು. ಬನ್ನಿ, ಇಲ್ಲಿ ಮತ್ತೆ ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕು. ಸ್ಟ್ರೈಟ್ ಹೋದ್ರೆ ನೋ ಎಂಟ್ರಿ, ನೈಟ್ ಹೊತ್ತಾದ್ರೆ ಸ್ಟ್ರೈಟ್ ಹೋಗ್ಬೋದು, ಬಟ್ ಡೇ ಹೊತ್ತು ಲೆಫ್ಟಲ್ಲೇ ಹೋಗಬೇಕು. ಸ್ವಲ್ಪ ಗಲ್ಲಿ ಇದೆ ಇದು, ಮತ್ತು ಫುಡ್ ಸ್ಟ್ರೀಟ್ ಎಲ್ಲ ಐತೆ ಇಲ್ಲಿ, ಬಟ್ ಆರಾಮಾಗಿ ಹೋಗೋಣ. ಇನ್ನೊಂದು ಕಿಲೋಮೀಟ್ರ್ ಇದೆ ಅಷ್ಟೇ ಆಫೀಸು. ಫೈನಲ್ ಆಗಿ ಆಫೀಸ್ ಹತ್ರ ಬಂದು ಗಾಡಿ ರಿವರ್ಸ್ ಹೊಡೆದೀನಿ. ಇಲ್ಲಿ ಗಾಡಿ ಲೋಡ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ಇದೇ ನಮ್ಮ ಆಫೀಸು ಟ್ರಾನ್ಸ್ಪೋರ್ಟು. ಇದ್ರೊಳಗಿಂದ ಮಾಲಿದ್ದಿದ್ದನ್ನ ಲೋಡ್ ಮಾಡ್ತಾ ಇದ್ದಾರೆ, ನೋಡ್ಬೋದು. ನೋಡಿ, ದ್ರಾಕ್ಷಿ ಲೋಡ್ ಮಾಡ್ತಾ ಇರೋದು. ಯಾವ ದ್ರಾಕ್ಷಿ ಅಂದರೆ ಒಣ ದ್ರಾಕ್ಷಿ, ಹಸಿ ದ್ರಾಕ್ಷಿ ಅಲ್ಲ, ಡ್ರೈ ಫ್ರೂಟ್ಸು. ಇಲ್ಲಿಂದ ಇದು ಬೆಂಗಳೂರಿಗೆ ಎಲ್ಲಿ ಖಾಲಿ ಆಗುತ್ತೋ ಗೊತ್ತಿಲ್ಲ, ಇನ್ನೂ ಹೇಳಿಲ್ಲ. ನೋಡೋಣ ಎಲ್ಲಿ ಖಾಲಿ ಆಗುತ್ತೋ ಏನೋ ಅಂತ. ನೋಡಿ ಅಣ್ಣ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಲೋಡಿಂಗ್ ಇಬ್ಬರೇ ಮಾಡ್ತಾ ಇದ್ದಾರೆ. ಇನ್ನೂರು ಬಾಕ್ಸ್ ಅಷ್ಟೇ, ಇದನ್ನ ಹಾಕ್ಕೊಂಡು ಬೇರೆ ಮಾಲ್ ಹಾಕ್ಕೊಳಕ್ಕೆ ಹೋಗ್ಬೇಕು. ನೋಡಿ ಬಣ್ಣ ನಾಲ್ಕು ನಾಲ್ಕು ಬಾಕ್ಸ್ ಒಂದೊಂದೇ ಸರಿ ತಗೊಂಡು ಹೋಗುತ್ತೆ. ಒಂದು ಬಾಕ್ಸ್ ಬಂದು ಹದಿನೈದು ಕೆ ಜಿ ಐತೆ, ನಾಲ್ಕರಿಂದ ಅರವತ್ತು ಕೆ ಜಿ ಸೀದಾ ಹಂಗೆ ತಗೊಂಡೋಗಿ ಗಾಡಿಗೆ ಹಾಕ್ತಾರೆ ನೋಡಿ. ಅವರು ಮೂರು ಮೂರು ಬಾಕ್ಸ್ ಅಷ್ಟೇ, ಅವರು ಸ್ವಲ್ಪ ಕಳ್ಳಾಟ ಆಡ್ತಾರೆ ಅವ್ರು ಜಾಸ್ತಿ. ಇವಾಗ ಹಂಗೆ ಹೇಳಿದ್ದಕ್ಕೆ ನಾಲ್ಕು ಬಾಕ್ಸ್ ಹೊತ್ಕೊಂಡು ಹೋಗ್ತಾರೆ ನೋಡ್ರಿ. ನೋಡೋಣ ಇವಾಗ. ಹೋತಾಯ ಚಾರ್ ಬಾಕ್ಸ್, ಆರಾಮ್ಸೆ ಆರಾಮ್ಸೆ. ವಾಹ್, ಅಲ್ಲೇ ಇಲ್ಲೇ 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 ಓಡೋಗೇ ಬಿಟ್ರು. ಇವರೇ ನಮ್ಮ ಓನರು, ಟ್ರಾನ್ಸ್ಪೋರ್ಟ್ ಓನರ್ ಇವರು. ಇವರಿಂದನೇ ನಾವು ಇಲ್ಲಿ ಲೋಡೆಲ್ಲ ಮಾಡೋದು. ಲೋಡೆಲ್ಲ ಫುಲ್ ಕಂಪ್ಲೀಟ್ ಆದಮೇಲೆ ಒಳಗಿಂದ ಹಗ್ಗ ಹೊಡೆದಿದ್ದೀವಿ. ಬಾಕ್ಸ್ ಹೆವಿ ಕಾಸ್ಟ್ಲಿ, ಬಿದ್ದೋಗ್ಬಾರ್ದು ಅಂತ ನೋಡಿ ಇಲ್ಲಿ ಒಳಗಿಂದ ಹಗ್ಗ ಹೊಡೆದು ಬಿಗಿ ಮಾಡಿದ್ದೀವಿ. ಇವಾಗ ಇಲ್ಲಿಂದ ಇನ್ನೊಂದು ಪಾಯಿಂಟ್ ಲೋಡಿಂಗ್ ಹೋಗ್ಬೇಕು. ಹೋಗೋಣ. ಇಲ್ಲಿಂದ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಹೋಗ್ಬೇಕು. ಅದಕ್ಕೆ ಸಾಂಗ್ಲಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ದೂರದಲ್ಲಿ ತಾಸ್ಗಾಂವ್ ಅಂತ ಒಂದು ಊರೈತೆ, ಅಲ್ಲಿಗೆ ಹೋಗ್ಬೇಕು ಲೋಡ್ಗೆ. ವಿಷಯಕ್ಕೆ ಬಿಸಿಲು ಜಾಸ್ತಿ ಇದ್ದಾಗೆ ಹೋಗೋಣ. ಇಲ್ಲಿಂದ ಒಂದು ಅವರ್ಗೆ ಹೋದ್ರು ಇವಾಗ ನೈಟ್ ನೈಟ್ ಲೋಡ್ ಮಾಡ್ತಾರೆ. ಅಲ್ಲಿಂದ ಬಿಜಾಪುರದ ಮೇಲೆ ಹೋದ ಇಲ್ಲ ಹಿಂಗೆ ಬೆಳಗಾಂ ಮೇಲೆ ಹೋದ ಇನ್ನೂ ಡಿಸೈಡ್ ಮಾಡಿಲ್ಲ. ಅಲ್ಲೋಗಿ ನೋಡೋಣ ಬರ್ರಿ, ಫಸ್ಟ್ ಲೋಡ್ ಮಾಡ್ಸೋಣ. ಎಂಟು ಗಂಟೆಗೆ ಕರೆಕ್ಟ್ ಲೋಡಿಂಗ್ ಪಾಯಿಂಟಿಗೆ ಬಂದು ಗಾಡಿ ಕಾಟ ಮಾಡಿಸ್ತಾ ಇದ್ದೀನಿ. ಕಾಟ ಮಾಡಿಸ್ಕೊಂಡು ಲೋಡ್ಗೆ ಹೋಗ್ಬೇಕು ಇವಾಗ. ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಐತೆ ಫ್ಯಾಕ್ಟ್ರಿ, ಅಲ್ಲಿಗೆ ಹೋಗೋಣ. ಇಲ್ಲಿ ಕಾಟ ಮಾಡಿಸ್ಕೊಂಡು, ಇಲ್ಲೇ ಕಾಟ ಇರೋದು. ಇದೇ ಕಂಪ್ನಿಲೇ ಗಾಡಿ ಲೋಡ್ ಆಗೋದು. ಸದ್ಯಕ್ಕೆ ನಮ್ಮ ಗಾಡಿ ನಿಲ್ಲಿಸಿ ಟೂ ವೀಲರ್ ಇಸ್ಕೊಂಡಿದ್ದೀನಿ, ಹೋಗಿ ಊಟ ಮಾಡ್ಕೊಂಬರೋಣ ಅಂತ. ಒಂದು ಮೂರು ಕಿಲೋಮೀಟ್ರ್ ಐತಂತ ಹೋಟ್ಲು. ಲೇಟ್ ಆಗುತ್ತಂತೆ ಆ್ಯಕ್ಚುಲಿ, ಮಿಡ್ ನೈಟ್ ಒಂದು ಎರಡು ಮೂರು ಗಂಟೆ ಆಗ್ಬೋದು ಲೋಡ್ ಆಗೋದಂದ್ರೆ. ಅದಕ್ಕೆ ಊಟ ಮಾಡ್ಕೊಂಬಂದು ಮಲ್ಗೋಣ ಅಂತ ಪ್ಲಾನ್ ಅಷ್ಟೇ. ಟೂ ವೀಲರ್ ತೊಗೊಂಡು ಊಟ ಮಾಡ್ಕೊಂಡು ಬರೋಣ ಬನ್ನಿ.
ಇವತ್ತಿನ ರಾತ್ರಿ ಊಟ ಬಂದು ಫುಲ್ ಮೀಲ್ಸ್ ತಗೊಂಡಿದ್ದೀನಿ. ಚಪಾತಿ ಮತ್ತು ಪನ್ನೀರು, ದಾಲು, ಪಲ್ಯ, ಹಪ್ಳ ಮತ್ತು ಎಲ್ಲ ಕೊಟ್ಟಿದ್ದಾರೆ. ನೋಡೋಕ್ಕಂತೂ ಸಖತ್ತಾಗೈತೆ, ತಿಂದು ನೋಡೋಣ ಹೆಂಗೈತೆ ಅಂತ. ಊಟ ಎಲ್ಲ ಮಾಡ್ಕೊಂಡ್ಬಂದು ಗಾಡೀಲಿ ಕುಂತಿದ್ದಾಯ್ತು. ಇವಾಗ ಮಲ್ಕೊಂಬೇಕಷ್ಟೇ, ಇನ್ನೇನು ಕೆಲಸ ಇಲ್ಲ. ಅವರು ಎಬ್ಬಿಸ್ತಾರಂತೆ ಲೋಡ್ ಮಾಡೋ ಟೈಮ್ಗೆ. ಅವಾಗ ಎದ್ಬಿಟ್ಟು ಹೋಗಿ ಗಾಡಿ ರಿವರ್ಸ್ ಹಾಕಿ ಮತ್ತೆ ಮಲಗೋದು. ಲೋಡ್ ಮಾಡಿದ್ಮೇಲೆ ಮತ್ತೆ ಹಗ್ಗ ತಾಟ್ಪಲ್ ಹಾಕೊಂಡು ಹೊರಡ್ತಾ ಇರೋದು. ಎಷ್ಟೊತ್ತಿದ್ರು ನೈಟ್ ಲೋಡ್ ಮಾಡ್ತಾರೆ. ಒಂದು ಬಿಲ್ ರೆಡಿ ಮಾಡಿ ಇಟ್ಟೋಗಿದ್ದಾರೆ. ಆಲ್ರೆಡಿ ಬಿಲ್ ತೋರಿಸಿದ್ರು ನನಗೆ. ಗಾಡಿ ನಂಬರೆಲ್ಲ ಹಾಕಿ ವೇ ಬಿಲ್ಲೆಲ್ಲ ತೆಗೆದು ಇಟ್ಟೋಗಿದ್ದಾರೆ. ಲೋಡ್ ಮಾಡಿಬಿಟ್ಟು ಬಿಡಿಸ್ತಾರೆ. ಹೋಗಿ ಪೇಮೆಂಟ್ ಮಾಡಿಸ್ಕೊಂಡು ಇಲ್ಲೊಂದು ಎರಡು ಕಿಲೋಮೀಟ್ರು ಬಂದು ಬಿಡಬೇಕು. ಯಾಕಂದರೆ ಬೆಳಿಗ್ಗೆ ಆರು ಗಂಟೆ ಅಷ್ಟೊತ್ತಿಗೆ ನಾವು ಮಹಾರಾಷ್ಟ್ರ ದಾಟ್ಬಿಟ್ಟು ಕರ್ನಾಟಕದಾಗ ಇರಲೇಬೇಕು. ಇಲ್ಲಾಂದರೆ ಸ್ವಲ್ಪ ಇಲ್ಲಿ ಪ್ರಾಬ್ಲಮ್ಮು ಓವರ್ಲೋಡ್ದು. ಒಂದು ನೂರು ಕೆ ಜಿ ಜಾಸ್ತಿ ಇದ್ದರೂ ಬಿಡಲ್ಲ, ಹೆಚ್ಚು ಕಡಿಮೆ ಇಪ್ಪತ್ತೆರಡು ಸಾವಿರ ಫೈನ್ ಹಾಕ್ತಾರೆ. ಕರ್ನಾಟಕ ಹೋಗಿ ತಲುಪಿದ್ದೀವಿ ಅಂದರೆ ಮುಗೀತು, ಟೆನ್ಷನ್ ಇರಲ್ಲ, ಆರಾಮಾಗಿ ಹೋಗ್ಬೋದು. ಹೆಚ್ಚು ಕಡಿಮೆ ಇವಾಗ ಒಂದು ಮೂರುವರೆ ಟನ್ ಮಾಲ್ ಹಾಕಿದ್ದೀವಿ. ದ್ರಾಕ್ಷಿ ಇರೋದು ಮೂರುವರೆ ಟನ್ ಐತೆ, ಇಲ್ಲೊಂದು ಒಂಬತ್ತು ಟನ್ ಹಾಕ್ತೀನಿ ಅಂದರೆ ಅಲ್ಲಿಗೆ ಹನ್ನೆರಡುವರೆ ಟನ್ ಆಗುತ್ತೆ. ಇನ್ನೂರು ಕೆ ಜಿ ಜಾಸ್ತಿ ಆಗುತ್ತೆ ಅಷ್ಟೇ. ಹನ್ನೆರಡು ಮುನ್ನೂರು ಪಾಸ್ ಆಗುತ್ತೆ ನಮ್ಮ ಗಾಡಿ ಆ್ಯಕ್ಚುಲಿ. ಇನ್ನೂರು ಕೆ ಜಿ ಜಾಸ್ತಿ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಟೈಮು ಗ್ರಾಚಾರ ಕೆಟ್ಟಾಗ ಫೈನ್ ಹಾಕ್ಸ್ಕೊಳ್ಳೇಬೇಕಾಗುತ್ತೆ. ಹಂಗಾಗಿ ಸ್ವಲ್ಪ ಆರಾಮಾಗೆ ನೈಟ್ ಆ್ಯಂಡ್ ನೈಟ್ ಪಾಸ್ ಮಾಡ್ಕೊಂಡು ಕರ್ನಾಟಕಕ್ಕೆ ಹೋಗ್ಬಿಟ್ಟು ಬೇಕಾದ್ರೆ ಬೆಳಗಿನ ಜಾವ ಮಲ್ಕೊಂಡು ಎದ್ದು ಹೋದರೆ ಆಗುತ್ತೆ. ಓಕೆ, ಎಲ್ರಿಗೂ ಗುಡ್ ನೈಟ್. ಮತ್ತೆ ಲೋಡ್ ಮಾಡಬೇಕಾದ್ರೆ ಸಿಗ್ತೀನಿ.